ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್ ಪರ ಮತಯಾಚಿಸಲು ಹಾಗೂ ಪ್ರಧಾನಿ ನರೇಂದ್ರ ಮೋದಿಯವರ ರ್ಯಾಲಿಯ ಬಗ್ಗೆ ಮಾಹಿತಿ ನೀಡಲು ಮಾಜಿ ಡಿಸಿಎಂ ಆರ್ ಅಶೋಕ್ ಇಂದು ಮಂಗಳೂರಿಗೆ ಆಗಮಿಸಿದ್ದು, ನಗರದ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಏಪ್ರಿಲ್ 13ರಂದು ಸಂಜೆ 3:30ಕ್ಕೆ ನರೇಂದ್ರ ಮೋದಿಯವರು ಮಂಗಳೂರಿಗೆ ಆಗಮಿಸಲಿದ್ದಾರೆ. ಈ ಹಿನ್ನೆಲೆ ನಗರದ ಕೇಂದ್ರ ಮೈದಾನದಲ್ಲಿ ಸಾರ್ವಜನಿಕ ಸಭೆ ನಡೆಯಲಿದ್ದು, ಸುಮಾರು 2 ಲಕ್ಷ ಮಂದಿ ಸೇರೋ ನಿರೀಕ್ಷೆ ಇದೆ ಅಂತ ಹೇಳಿದ್ರು. ಇದೇ ಸಂದರ್ಭ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯ ಕೋರಿದ ಮಾಜಿ ಡಿಸಿಎಂ ಆರ್ ಅಶೋಕ್, ಮಂಗಳೂರು ಯಾವಾಗಲೂ ಬಿಜೆಪಿಯ ಭದ್ರಕೋಟೆ, ವಾಜಪೇಯಿ ಜನಸಂಘದ ಕಾಲದಿಂದಲೂ ಬಿಜೆಪಿ ಅಸ್ತಿತ್ವ ರೂಪಿಸಿದೆ, ಇಲ್ಲಿ ಮತ್ತೆ ಬಿಜೆಪಿ ಬಂದೇ ಬರುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು. ಅಲ್ಲದೆ ಕಾಂಗ್ರೆಸ್ ಒಂದು ಡ್ರಾಮಾ ಕಂಪನಿ ಇದ್ದ ಹಾಗೆ ಯಾವ ಪಾತ್ರ ಮಾಡ್ತಾರೆ, ಯಾವ ಯಕ್ಷಗಾನ ಮಾಡ್ತಾರೆ, ಅದಕ್ಕೆ ತಕ್ಕಂತೆ ಬಟ್ಟೆ ಹಾಕೊಂಡು ಇಲ್ಲಿ ಬಂದು ನಾಟಕ ಆಡ್ತಾರೆ ಅಂತ ಕಿಡಿಕಾರಿದ್ರು. ಇನ್ನು ಇಲ್ಲಿ ಮರಳು ಸಮಸ್ಯೆಯನ್ನ ರಾಜ್ಯ ಸರ್ಕಾರ ತನ್ನ ಲಾಭಕ್ಕಾಗಿ ಕ್ರಿಯೇಟ್ ಮಾಡ್ತಾ ಇದೆ, ಮರಳಿನ ಕೃತಕ ಅಭಾವವನ್ನ ಸೃಷ್ಟಿ ಮಾಡುತ್ತಿದ್ದಾರೆ, ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು, ಇದು ನನ್ನ ನೇರ ಆರೋಪ ಅಂತ ಗರಂ ಆದ್ರು. ಇನ್ನು ಮಂಡ್ಯದಲ್ಲಿ ಡೂಪ್ಲಿಕೇಟ್ ಸುಮಲತಾ ಸೃಷ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ವಿರುದ್ಧ ವಾಗ್ದಾಳಿ ನಡೆಸಿದ ಅಶೋಕ್, ಕುಮಾರಸ್ವಾಮಿ ಅವರು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ, ಹೆಣ್ಣು ಮಕ್ಕಳ ವಿರುದ್ಧ ಫೈಟ್ ಮಾಡಿ ಮನೆ ಸೇರುತ್ತಿದ್ದಾರೆ, ಇದು ಅವರಿಗೆ ಶೋಭೆ ತರುವಂತದ್ದಲ್ಲ ಅಂತ ವ್ಯಂಗ್ಯವಾಡಿದ್ರು. ಈ ವೇಳೆ ನಳಿನ್ ಕುಮಾರ್ ಕಟೀಲ್, ಸುನಿಲ್ ಕುಮಾರ್ ಸೇರಿದಂತೆ ಬಿಜೆಪಿ ಮುಖಂಡರು, ಸದಸ್ಯರು ಹಾಜರಿದ್ದರು.
ಮಂಗಳೂರಲ್ಲ, ಇಡೀ ದೇಶದಲ್ಲಿ ಎಲ್ಲಿ ಬೇಕಾದರೂ ನೀವು ದೇಶ ವಿರೋಧಿ ಚಟುವಟಿಕೆ ಮಾಡಿದ್ರು ನಿಮ್ಮ ಮೇಲೇನು ಕ್ರಮ ಇಲ್ಲ ಅನ್ನೋ ಮಾತನ್ನು ಹೇಳೋದು ಒಂದು ಕಡೆ. ಇನ್ನೊಂದು ಕಡೆ ಭಯೋತ್ಪಾದಕರ ಜೊತೆ ನಾವು ಸಂಧಾನ ಮಾಡಿ ಸಮಸ್ಯೆಗಳನ್ನು ನಾವು ಅವರ ಜೊತೆ ಕುಳಿತು ಅಣ್ಣ ತಮ್ಮಂದಿರಂತೆ ಸಂಬಂಧಿಗಳಂತೆ ನಾವು ಬಗೆಹರಿಸ್ತೀರಿ ಅಂತ ಹೇಳುವಂಥದ್ದು, ಇದು ಯಾರ ಪರವಾಗಿ ಅನ್ನೋದು ರಾಜ್ಯದ ಜನತೆಗೆ, ದೇಶದ ಜನತೆಗೆ ಅರ್ಥ ಆಗಿದೆ. ಬರೀ ರಾಹುಲ್ ಗಾಂಧಿಯವರು ಟೆಂಪಲ್ ರನ್ ಮಾಡೋ ಮುಖಾಂತರ ಮಾಡೋದ್ರಿಂದ, ನಮ್ಮ ಮಂಗಳೂರಿನ ಅಭ್ಯರ್ಥಿ ಕೇಸರಿ ಶಾಲು ಹಾಕ್ಕೊಂಡು ದೇವಸ್ಥಾನಗಳು ಸುತ್ತೋದ್ರಿಂದ ಯಾರು ನಂಬಲ್ಲ. ಇದೊಂದು ಡ್ರಾಮಾ ಕಂಪನಿ, ಕಾಂಗ್ರೆಸ್ ಒಂದು ಡ್ರಾಮಾ ಕಂಪನಿ ಇದ್ದಂಗೆ. ಕರಾವಳಿ ಭಾಗದಲ್ಲಿ ಹಿಂದೆಂದಿಗಿಂತನೂ ಹೆಚ್ಚು ಲೀಡಲ್ಲಿ ನಮ್ಮ ಅಭ್ಯರ್ಥಿಗಳು ಗೆಲ್ಲಬೇಕು. ಕಟೀಲ್ ಕುಮಾರ್ ಅವರು 2 ಲಕ್ಷಕ್ಕೂ ಹೆಚ್ಚು ಅಂತರದ ಮತಗಳಲ್ಲಿ ಈ ಬಾರಿ ಗೆಲ್ತಾರೆ ಅನ್ನೋ ವಿಶ್ವಾಸದೊಂದಿಗೆ ಈ ರ್ಯಾಲಿಯನ್ನು ನಾವು ಮಾಡ್ತಾ ಇದ್ದೀರಿ. ಇದ್ರ ಮುಖಾಂತರ BJP ಕರ್ನಾಟಕದಲ್ಲಿ ನಮ್ಮ ಟಾರ್ಗೆಟ್ ಏನಿದೆ 22 ರೀಚ್ ಆಗಬೇಕು, ಅದನ್ನು ರೀಚ್ ಮಾಡುವಂಥ ದೃಷ್ಟಿಯಲ್ಲಿ ಈ ಒಂದು ಪ್ರಚಾರಗಳನ್ನು ನಾವು ಮಾಡ್ತಾ ಇದ್ದೀವಿ. ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, 3 ಜನ ಮಿನಿಸ್ಟ್ರು, 8 ಜನ MLAಗಳು, ಇಷ್ಟೂ ಜನ ಒಬ್ಬ ಹೆಣ್ಣುಮಗಳ ಮೇಲೆ ಯುದ್ಧ ಸಾರಿದ್ದಾರೆ. ಕೊನೆಗೆ ನನಗೆ ಹೇಳ್ತೈತೆ, ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಸಿಗ್ತೈತೆ, ಸುಮಲತಾ ಗೆಲ್ತಾರೆ.